ಅತೃಪ್ತ ಆತ್ಮಗಳಿಗೆ ಮುಕ್ತಿ ಸಿಗದೆ ಈ ಪಿತೃಪಕ್ಷಗಳಲ್ಲಿ ಅಂತಾರೆ, ಅದು ನಿಜಾನಾ ಸರ್? ಹಾಗಾದ್ರೆ ತಿಥಿ ಮಾಡಿದ್ರೆ ಮುಕ್ತಿ ಸಿಗಲ್ವಾ? ಪಿತೃಪಕ್ಷಗಳಲ್ಲಿ ನಾವು ಶ್ರಾದ್ದ ಮಾಡಿದ್ರೇನೆ ಸಿಗೋದಾ? ಆ ಥರ ಕೆಲವೊಂದು ಪ್ರಶ್ನೆಗಳು, ಗೊಂದಲಗಳು ಸಾಮಾನ್ಯವಾಗಿರುತ್ತೆ.
ಈ ನಾನಾಗಲೇ ಹೇಳಿದಾಗೆ ದುರ್ಮರಣ ಅಥವಾ ಈ ಅಕಾಲಿಕ ಮರಣದಿಂದ ಮೃತ ಹೊಂದಿರತಕ್ಕಂಥವರಿಗೆ ನಾವು ಮಾಡ್ತಕ್ಕಂಥದ್ದು ಏನಿದೆ ಅದಕ್ಕೆ ನಿರ್ದಿಷ್ಟವಾದಂತಹ ತಿಥಿ ಇದೆ. ಅಂದರೆ ತ್ರಯೋದಶಿ, ದ್ವಾದಶಿ ಅಂದರೆ ಅಮಾವಾಸ್ಯೆ ಹತ್ತಿರ ಹತ್ತಿರ ಬರುತ್ತೆ, ಅದನ್ನೆಲ್ಲ ಆಚರಣೆ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಅವರು ಅತಂತ್ರವಾದ ಸ್ಥಿತಿ ಅಂದರೆ ಪ್ರೇತತ್ವ ಹಾಗೆ ಉಳಿದುಕೊಂಡಿರುತ್ತೆ, ಪಿಶಾಚತ್ವ ಹಾಗೆ ಉಳಿದುಕೊಂಡಿರುತ್ತೆ. ಅವರು ಕೂಡ ತುಂಬ ಆಹಾಕಾರವನ್ನು ಹಸಿವು, ಬಾಯಾರಿಕೆ ಇದೆಲ್ಲ ಇರುತ್ತೆ. ಆ ಯಾತನಾಮಯ ಶರೀರ ಇವೆಲ್ಲ ಗರುಡ ಪುರಾಣದಲ್ಲಿ ಬರುತ್ತೆ. ಸತ್ತೋದ ನಂತರ ಎಲ್ಲಿ ಹೋಗ್ತಾರೆ, ಏನಾಗುತ್ತೆ, ಆತ್ಮ ಹೇಗಿರುತ್ತೆ, ಈ ಪಿಶಾಚತ್ವ ಯಾಕೆ ಬರುತ್ತೆ, ಪಿಶಾಚಿಗಳಾಗಿರ್ತಕ್ಕಂಥದ್ದು ಏಕೆ, ಅವರನ್ನು ಹೇಗೆ ನಾವು ಮುಕ್ತಿಯನ್ನು ಗೊಳಿಸ್ತಕ್ಕಂಥದ್ದು, ಆತ್ಮಕ್ಕೆ ಶಾಂತಿ ಇದೆ ಅಂದ್ರೇನು, ಇಲ್ಲ ಅಂದ್ರೇನು, ಆತ್ಮಕ್ಕೆ ಶಾಂತಿ ಇಲ್ಲದೇ ಇರತಕ್ಕಂತಹ ಆತ್ಮಗಳು ಏನು ಮಾಡುತ್ತೆ, ಎಲ್ಲ ವಿಶದವಾಗಿ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಈ ಅತೃಪ್ತವಾದಂತಹ ಆತ್ಮಗಳು ಅಂದರೆ ಅಶಾಂತಿ ಇರತಕ್ಕಂತಹ ಆತ್ಮಗಳಿಗೆ ನಾವು ಸದ್ಗತಿ ಅಥವಾ ಆತ್ಮಕ್ಕೆ ಶಾಂತಿಯನ್ನು ದೊರಕಿಸಿಕೊಡಬೇಕಾದರೆ ಅದು ಪಿತೃಪಕ್ಷದಲ್ಲಿ ನಾವು ನಿರ್ದಿಷ್ಟವಾದಂತಹ ದಿವಸ ಅಥವಾ ಮಹಾಲಯ ಅಮಾವಾಸ್ಯೆಯ ದಿವಸ ನಾವು ಮಾಡತಕ್ಕಂತಹ ತಿಥಿ ತರ್ಪಣ ಏನಿದೆ ಅದು ವಿಶೇಷವಾಗಿ ಸಹಕಾರಿಯಾಗುತ್ತೆ. ಅಂದರೆ ಅತೃಪ್ತ ಆತ್ಮಗಳು ತೃಪ್ತವಾಗ್ತವೆ ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಇರತಕ್ಕಂಥದ್ದು. ಜೊತೆಯಲ್ಲಿ ಇದಕ್ಕೆ ನಿರ್ದಿಷ್ಟವಾದಂತಹ ಕೆಲವೊಂದು ಕ್ಷೇತ್ರ ವಿಧಿಗಳನ್ನು ಕೂಡ ಸಮಯ ಬಂದಾಗ ಆಚರಿಸಿಕೊಳ್ಳಬೇಕಾಗುತ್ತೆ. ಆದ್ದರಿಂದ ಈ ಅತೃಪ್ತ ಆತ್ಮಗಳಿರ್ಬೋದು ಅಥವಾ ಪ್ರೇತತ್ವ ಇರತಕ್ಕಂಥದ್ದಿರ್ಬೋದು, ದುರ್ಮರಣಗಳಿಂದ ಮರಣ ಹೊಂದಿರತಕ್ಕಂಥವರ ಆತ್ಮಗಳಿರ್ಬೋದು, ಇದಕ್ಕೆಲ್ಲ ಸದ್ಗತಿಯನ್ನು ಕೊಡಬೇಕಾದರೆ ಈ ಮಹಾಲಯ ಪಕ್ಷದಲ್ಲಿ, ಪಿತೃಪಕ್ಷದಲ್ಲಿ ನಾವು ಅವರಿಗೆ ಮಾಡತಕ್ಕಂತಹ ಶ್ರಾದ್ದವನ್ನು, ತರ್ಪಣಾದಿಗಳನ್ನು ಕೊಟ್ಟಾಗ ಮಾತ್ರ ಅತೃಪ್ತ ಆತ್ಮಗಳಿಗೆ ಮುಕ್ತಿ ಸಿಗುತ್ತೆ ಅಂತೇಳಿ ಹೇಳ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.